Go. ಭಾರತ್ನಾಕಿ ಎಲ್ಲ ಅವತ್ತಿನ ಸೇರಿದ್ದು ರೈತರಿಗೆ ಏನು ಅನ್ನೇ ಆಗ್ತದೆ ಅದಕ್ಕೆ ನ್ಯಾಯ ದೊರೆಸ್ಕೋಬೇಕಂತ ಎಲ್ಲ ಸಂಘಟನೆಗಳಲ್ಲಿ ಸೇರಿದ ಇವತ್ತು ಸುಮ್ ಸ್ಯಾಂಪಲ್ ಇದು ನಾಳೆ ಬೇರೆ ಬೇರೆ ಜನ ಬರ್ತಾ ಇದ್ದಾರೆ ನಮ್ಮ ತಪ್ಪ ಬರ್ತಾ ಇದೆ ಆದ್ರೆ Hello, how are ಇಲ್ಲಿ ಬಿಜಾಪುರ ಗಾಂಧಿ ಸರ್ಗಲ್ ಸ್ಟ್ರೈಕ್ ಎದುರು ಸಂಬಂಧ ಇವತ್ತು ಕಬ್ಬು ಬೆಳಗಾರರಿಗೆ ಸಾಕಷ್ಟು ಅನ್ಯಾಯವಾಗ್ತಿದೆ ಸಾಕಷ್ಟು ಅನ್ಯಾಯವಾಗ್ತಿದೆ ಈಗ ಕಾರ್ಖಾನೆಗಳು ರಾಜಕಾರಣಿಗಳು ರಾಜಕಾರಣಿಗಳು ಅವರು ಈಗ ಇಲೆಕ್ಷನ್ ಇಲೆಕ್ಷನ್ ಹೋಟ್ ಬಂದಾಗ ಬಳ ರೈತರು ಬೇಕಾಗ್ತದೆ ಅವ್ರಿಗೆ ಈಗ ರೈತರ ಹಗಲ್ ಅನ್ನದೇ ಬಿಸಿಲು ಅನ್ನೋದೇ ಇಕ್ಕು ಸ್ಟ್ರೈಕ್ ಯಾವ ಈ ಅಧಿಕಾರಿಗಳು ಇಲ್ಲಿ ಬಂದು ಏನಾಗೈತೆ ಎಂತಂದ್ರೆ ವಿಚಾರಣೆ ಮಾಡಂಗಿಲ್ಲ ಅವರು ಮೇನ್ ಕಾರಣ ಏನಂತಂದ್ರ ಶಿವಾನಂದ್ ಪಾಟೀಲ್ ಅವರು ಈಗ ಸಕ್ಕರೆ ಕಾರ್ಖಾನೆ ಸಚಿವರಾದ ಅವರ ಬಂದು ರೈತರದು ಏನು ಅಂತಂತಂದು ವಿಚಾರಣೆ ಮಾಡಂಗಿಲ್ಲ ವಿಚಾರಣೆ ಮಾಡಂಗಿಲ್ಲ ಏನಿಲ್ಲ ಅಂತಂದ್ರ ಮತ್ ಕಬ್ಬಿಂತ ಅವ್ರಿಗೆನೇನು ಹುಕ್ ಆಗ್ತತಿ ನಾವು ಇಲ್ಲಿ ಮೂರ್ ಸಾವಿರ ಕಳ್ಸಿದ್ರೆ ಅವ್ರಿಗೆ ಆರ್ ಸಾವಿರ ಏಳು ಸಾವಿರ ಬಟ್ಟೆ ಇದಾಗ್ತೈತಿ ಪ್ರತಿಯೊಬ್ಬರು ಕಾರ್ಖಾನೆ ಮಾಲಕ್ಗಳು ಒಂದು ವರ್ಷ ಹನ್ನೆರಡು ವರ್ಷ ಕ್ರೆಷರ್ ಕೆಚ್ಚಿದ್ರ ಜಗಿದ್ರಂದ್ರೆ ಮುಂದಿನ ವರ್ಷ ಹದಿನೆಂಟು ಟನ್ ಕ್ರೆಷರ್ ಜಗ್ತಾರೆ ಹದಿನೆಂಟು ಟನ್ ಆದ್ಮ್ಯಾಗ ಒಂದೊಂದು ವರ್ಷ ಒಂದೊಂದು ಕಾರ್ಖಾನೆಗಳು ಹೊಸ ಹೊಸ ಕಾರ್ಖಾನೆಗಳು ಕಟ್ಕೊತಿದ್ದಾರೆ ಎಲ್ಲ ಮಾಡ್ತಿದ್ದಾರೆ ಆದ್ರೆ ರೈತರು ಏನ್ ಮಾಡ್ತಿದ್ದಾರೆ ರೈತರಿಗೋಸ್ಕರ ಒಂದು ಟನ್ ಕಬ್ಬಿ ನಿಂಬಲ್ ಅವ್ರೇನು ಹತ್ತು ಸಾವಿರ ಕೇಳಕತ್ತಿಲ್ಲ ಮೂರು ಸಾವಿರ ರೂಪಾಯಿ ಕೇಳಕತ್ತರ ಮೂರು ಸಾವಿರ ಈಗ ಮೂರ್ ಸಾವಿರ ಇದ್ದಿದ್ದು ಮೂರ್ ಸಾವಿರದ ಐದನೂರು ರೂಪಾಯಿ ಆದ ಅಷ್ಟೇ ಜಾಸ್ತಿ ಕೇಳಕತ್ತಿದ್ದಾರೆ ರೈತರು ಏನಾವ ಅವ್ರ ಅವ್ರದ್ದು ಇವ್ರದ್ದು ಎಲ್ಲ ಒಂದು ತಣ್ಣ ಹಿಂಬಲ್ಲ ಅವ್ರ ಒಯ್ದು ಒಂದ್ರ ಇವ್ರು ಹಗ್ಗಲ್ ಅನ್ನೋದೇ ರಾತ್ರಿ ಅನ್ನೋದೇ ಒಂದು ವರ್ಷದ ಮಕ್ಕಳ ತರ ಜೋಪಾನ ಮಾಡಿ ಕೆಲ್ಸದಿಂದ ಕಬ್ಬು ರೈತರು ಬೆಳೆಸಿರ್ತಾರೆ ಈ ಕಾರ್ಖಾನೆ ಮಾಲಕರು ಒಯ್ದ ಕೆಸಂದ ಒಂದ್ ತಾಸಣೆಗೆ ಸಕ್ರೆನ ಮಾಡ್ಬೋದು ಬೆಲ್ಲನ ಮಾಡ್ಬೋದು ಆಲ್ಕೋಲ್ ಆದ್ರಿಂದ ಹಲವಾರು ಕಬ್ಬಿನಿಂದ ಈಗ ಮಾ ಕಾರ್ಖಾನೆ ಮಾಲಕ್ಗಳು ಬಂದು ನಮಗೆ ವಿಚಾರಣೆ ಮಾಡಬೇಕು ಇಲ್ಲ ಅಂತಂದ್ರೆ ಕಾರ್ಖಾನೆಗಳಿಗೋಗಿ ನಾವು ಮುತ್ತಿಗೆ ಹಾಕ್ತೀವಿ ಡಿ ಸಿ ಕಚೇರಿಗೋಗಿ ಮುಕ್ತಿ ಹಾಕ್ತೀವಿ ಕಾರ್ಖಾನೆ ಸಚಿವರು ಸಕ್ಕರೆ ಕಾರ್ಖಾನೆ ಸಚಿವರು ಕಾರ್ಖಾನೆಗಳು ಮಾಲಕರು ಬಂದು ಏನು ಎಂತ ಅನ್ನೋದು ರೈತರ ಬಗ್ಗೆ ಎಲ್ಲ ಕೇಳಬೇಕು ಇಲ್ಲ ಅಂತಂದ್ರೆ ಅವ್ರಿಗೆ ನಾವು ಏನು ಮಾಡ್ತೀವಿ ಮುಂದಿನ ಅವ್ರಿಗೆ ಹೇಳ್ಕೊಡಂಗಿಲ್ಲ ಏನು ಮಾಡ್ಬೇಕು ಸ ಶಿವಾನ ಸಕ್ಕರೆ ಕಾರ್ಖಾನೆ ಸಚಿವರಿಗೆ ಅವ್ರು ರೈತರ ಬಗ್ಗೆ ಅವ್ರು ಬಂದ ಕೆಲಸಿಂದ ಕಾರ್ಖಾನೆಗಳ ಬಗ್ಗೆ ಕಾರ್ಖಾನೆ ಮಾಲೀಕರು ಬಗ್ಗೆ ಐದು ಐದು ಮೂರು ಸಾವಿರದ ಐದುನೂರು ಕೊಡೋದು ಬೆಲೆ ಮಾಡಬೇಕು ಇಲ್ಲಾಂದ್ರೆ ಅವ್ರು ಅದನ್ನೆಮ್ ಕೊಡಬೇಕು ಅವ್ರು ಇರ್ಲಿಕ್ಕೆ ಅಂದ್ರೆ ನಡಿತೈತಿ ನಾವು ರೈತರಿಗೆ ಏನು ಮಾಡ್ಕೋ ನಾವು ರೈತರು ನಾವು ನಾವು ಮಾಡ್ಕೋತೀವಿ ಅವ್ರು ನಮ್ಗೆ ಏನು ಉಪಯೋಗ ಇಲ್ಲ ಅವ್ರು ಏನು ಮಾಡ್ಲಾಕತ್ತರ ಇಷ್ಟು ದಿವಸ ಅಲ್ಲಿ ಗೋರ್ಲಾಪುರ ಗೋರ್ಲಾಪುರ ಕ್ರಾಶ್ನೊಳಗೆ ಇವತ್ತು ನೀಡಿದ ಆರ್ನೇ ಕಂಟಿನ್ಯೂ ಕ್ರಾಸ್ನಲ್ಲಿ ಒಂದು ಲಕ್ಷಾಂತರ ರೈತರಿಂದ ಇದು ಸ್ಟ್ರೈಕ್ ನಡೀತಾ ಇದೆ ಅದು ಒಂದು ನೂರು ಎರಡು ನೂರು ರೈತರು ಭಿಕ್ಷಾ ಕೇಳಕತ್ತಿಲ್ಲ ಅವ್ರು ಬೆಳ್ದಂತ ಬೆಳಗ್ಗೆ ರೇಟ್ ಕೇಳಕತ್ತಿದ್ದಾರೆ ಅವರು ಅವ್ರ ಮನೇದ್ಯಾನ ಈಗ ಎಲ್ಲ ಇದ್ದಂದ್ರು ಈಗ ಒಳಗ ಕಾರ್ಖಾನೆಗಳು ಮಾಲಕರ ಅವರು ಇವ್ರು ಅದಾರ ಕಾರ್ಖಾನೆಗಳು ಅವ್ರ ಅದಾವ್ ಅವ್ರು ಇದ್ದಂತಂದ್ರೆ ಈಗ ರೈತರು ನ್ಯಾಯ ಕೊಡಕಂತ ಅವ್ರಿಗೆ ಆಗಂಗಿಲ್ಲ ಅವ್ರು ನ್ಯಾಯ ಕೊಡ್ಬೇಕಾಗಿದೆ ಇಷ್ಟೊತ್ತಿಗೆ ಕೊಡ್ತಿದ್ರೆ ಅವರು ಈ ಕಾರ್ಖಾನೆಗಳ ಮತ್ತೆ ಅವರು ಅಧಿಕಾರಿಗಳಾಗ್ಯಾವಂತಂದ್ರೆ ಮತ್ತೆ ಅವ್ರ ರೈತರ ಬಗ್ಗೆ ಬಂದು ಏನು ವಿಚಾರಣೆ ಮಾಡ್ತಾರೆ ಮಾಡಂಗಿಲ್ಲ ಅವರು ಅವರೆಲ್ಲ ಎಲ್ಲ ನೋಡ್ರಿ ಇಲ್ಲ ಮತ್ತೆ ಇಲ್ಲೆಲ್ಲ ರೈತರು ರೋಡಿಗಿರೋದ್ ಕೆಸಿಂದ ಇದನ್ನ ಮಾಡ್ತಿದ್ರು ಅವ್ರೆಲ್ಲ ಟಿವಿ ಒಳಗೆ ಕ್ರಿಕೆಟ್ ನೋಡಿದೆ ಮತ್ತೆ ಕಬಡ್ಡಿ ನೋಡಿದ್ಯಾ ಇದು ಮಾಡಬೇಕು ಕುತಾರ ತರ ನಮ್ಗೆ ಆಗಂಗಿಲ್ಲ ಅವ್ರಿಗೆ ಕಡೆಕ್ಕಾಗಿ ಎಚ್ಚರಿಕೆ ಕೊಡ್ತಿದ್ವಿ ನಾವು ಅವ್ರು ಕೊಡ್ಲಿಕ್ಕೆ ಅಂತಂದ್ರೆ ಮುಂದೆ ಏನು ಮಾಡ್ಬೇಕು ನಾವು ರೈತ ಮಾಡಿ ಮಾಡ್ತೀವಿ ಅಂತ ಹೇಳಿ ಸಂಗೀತ ಅಧ್ಯಕ್ಷ ತಿಕೋಟೆ ತಿಕೋಟ ಅಧ್ಯಕ್ಷ ಮಾತಾಡ್ತಾ ಫ್ಯಾಕ್ಟರಿ ಮಾಲಕರು ರೈತರನ್ನ ಒಳಗೊಂಡು ಕರೆದು ಫ್ಯಾಕ್ಟರಿ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು ಜಿಲ್ಲಾಧಿಕಾರಿಗಳು ಮೂರು ಸಾರಿ ಮೀಟಿಂಗ್ ತಗೊಂಡ್ರು ಕೂಡ ಅದು ವಿಫಲ ಆಗಿತ್ತು ಇವತ್ತೇನಾಗಿತ್ತು ರೈತರ ಪರಿಸ್ಥಿತಿ ಸಾಕಷ್ಟು ಮಳೆಯಿಂದ ಎಲ್ಲಾ ಬೆಳೆ ಹಾನಿ ಆಗಿದಾವೆ ಆಮೇಲೆ ಪ್ರವಾಹ ಬಂದು ಬೆಳೆ ಹಾನಿಗಿದ್ದಾವೆ ಇರೋದು ಒಂದೇ ಕಬ್ಬಿನ ಬೆಲೆ ಈ ಕಬ್ಬಿಗಾದರೂ ಏನಾದರೂ ನಮಗೆ ಒಂದು ಅನುಕೂಲ ಆಗ್ತೈತಿ ನಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸಕ್ಕಾಗಲಿ ನಮ್ಮ ಮದುವೆ ಮಾಡೋದಾಗಲಿ ಏನೇನು ಆಗ್ತೈತಿ ಅಂತೇಳಿ ನಿರೀಕ್ಷೆ ಇಟ್ಕೊಂಡಿದ್ದೀವಿ ಆದರೆ ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇವತ್ತು ರೈತರ ಜೊತೆ ಚಲ್ಲಾಟ ಆಡ್ತಾ ಇದೆ ಎಪ್ಪಾ ಕಿದಾರ ಅಂತಕ್ಕಂಥ ಎಪ್ಪಾಕಿದಾರ ಹತ್ತು ವರ್ಷದಿಂದ ಹಿಂದೆ ಏನಿತ್ತು ಅದನ್ನ ಈಗ ರೆಡಿ ಮಾಡಿದ್ದಾರೆ ಈ ರಾಜ್ಯ ಸರ್ ಸರ್ಕಾರ ಅದನ್ನು ಮಾಡ್ತಾ ಇದ್ದಾರೆ ಹಿಂದಿನ ಹತ್ತು ವರ್ಷ ಏನು ಪೆಟ್ರೋಲ್ ಬೆಲೆ ಇಟ್ಟಿತ್ತು ಈಗ ಎಷ್ಟಾಗೈತಿ ಅದನ್ನ ಅರ್ಥ ಮಾಡ್ಕೋತಾ ಇಲ್ಲ ಹಿಂದೆ ಏನಿತ್ತು ಎರಡು ನೂರು ರೂಪಾಯಿ ಪಗಾರ ಬರ್ತಿದ್ವಿ ಈಗ ಐದುನೂರು ರೂಪಾಯಿ ಕೊಟ್ಟರು ಆಳುಗಳು ಸಿಗ್ತಾ ಇಲ್ಲ ಹೀಗಾಗಿ ನಾವು ಕನಿಷ್ಠ ಮೂರು ಸಾವಿರದ ಐನೂರು ರೂಪಾಯಿ ಕೊಡ್ಬೇಕು ಅಂತ ಹೇಳಿ ಇವತ್ತು ಫ್ಯಾಕ್ಟ್ರಿ ಮಾಲಕರು ಒತ್ತಾಯ ಮಾಡಿದ್ದೀವಿ ಅವರು ನಿರಾಕರಿಸಿದ್ದಾರೆ ಇವತ್ತು ಒಂದು ಟನ್ ಕಬ್ಬಿನಿಂದ ಒಂದು ಸುಮಾರು ಸ್ವೀಟ್ಗಳು ರೆಡಿ ಮಾಡೋದು ಬಾಯಿ ಪ್ರಾಡಕ್ಟಿಂದ ಫ್ಯಾಕ್ಟ್ರಿ ಮಾಲಕರು ಶ್ರೀಮಂತರಾಗ್ತಾ ಇದ್ದಾರೆ ಇವತ್ತು ರೈತರು ಬಡವರಾಗಿ ಸಾಯ್ತಾ ಇದ್ದಾರೆ ಇವತ್ತು ಮೂರು ಸಾವಿರದ ಐದುನೂರು ರೂಪಾಯಿನ ಕೊಡದೇ ಹೋದರೆ ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತೀವಿ ಬೀದಿಗಿಳಿದು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮತನ ಮಾಧ್ಯಮದ ಮುಖಾಂತರ ಎಚ್ಚರಿಕೆ ಕೊಡ್ತಾ ರಾಹುಲ್ ಕುಬ್ಬಕಡ್ಡಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ